ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಜಮಖಂಡಿಯಲ್ಲಿ ನಿವೃತ್ತ ನೌಕರರ 38ನೇ ವಾರ್ಷಿಕ ಸಭೆ ಹಾಗೂ ಹಿರಿಯ ಚೇತನರ ಸನ್ಮಾನ ಸಮಾರಂಭ ಜುಲೈ 18ರಂದು ಆಯೋಜನೆ. ಜಮಖಂಡಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಬೆಂಗಳೂರು ಇವರ ಸಹಯೋಗದೊಂದಿಗೆ ಜಮಖಂಡಿ ತಾಲ್ಲೂಕು ನಿವೃತ್ತ ನೌಕರರ ಸಂಘವು ತನ್ನ 38ನೇ ವಾರ್ಷಿಕ ಸಭೆ ಹಾಗೂ 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭವನ್ನು ಜುಲೈ 18, 2025ರಂದು ಜಮಖಂಡಿಯ ಬಸವ ಭವನದಲ್ಲಿ ಹಮ್ಮಿಕೊಂಡಿದೆ.
ನಿವೃತ್ತ ನೌಕರ ಸಂಘದ ಅಧ್ಯಕ್ಷ, ಗೌರವ ಅಧ್ಯಕ್ಷರಾದ ನಾನು ವಿ.ಕೆ. ಗಸ್ತಿ. ಈ ನಿವೃತ್ತ ನೌಕರ ಸಂಘದ ವಾರ್ಷಿಕ ಸಭೆಯನ್ನು
ಈ ಕುರಿತು ನಿವೃತ್ತ ನೌಕರರ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷರಾದ ಎಚ್.ಎಂ.
ಇದೇ ತಿಂಗಳ 18-7-2025ರಂದು ಬಸವ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ಶೆಟ್ಟರ್ ಅವರು ಮಾಹಿತಿ ನೀಡಿದರು.
ಬಸವ ಭವನದಲ್ಲಿ ಆ
1980ರಲ್ಲಿ ಪ್ರಾರಂಭವಾದ ಸಂಘವು ಪ್ರತಿ ವರ್ಷದಂತೆ ಈ ವರ್ಷವೂ ತನ್ನ ವಾರ್ಷಿಕ ಸಭೆ ಮತ್ತು ಹಿರಿಯ ಚೇತನರ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದೆ ಎಂದು ಶೆಟ್ಟರ್ ತಿಳಿಸಿದರು.
ವರ್ಷದ ವಾರ್ಷಿಕ ಸಭೆಗೆ ಮುಖ್ಯ ಅತಿಥಿಗಳಾದ ಮುರುಗೇಶ್ ನಿರಾಣಿಯವರು, ನಿರಾಣಿಯವರು ಮತ್ತು ಅತಿಥಿಗಳಾದ ಬಿ.ಎನ್.
ಕಾರ್ಯಕ್ರಮದ ವಿವರಗಳು: ಜುಲೈ 18ರಂದು ನಡೆಯಲಿರುವ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಓಲೆ ಮಠದ ಶ್ರೀ ಆನಂದದೇವರು ವಹಿಸಲಿದ್ದಾರೆ.
ಪಾಟೀಲ್ ಸಾಹೇಬರು ಮತ್ತು ಬಿಜಾಪುರ ಜಿಲ್ಲಾ ಸಂಘದ
ಮಾಜಿ ಸಚಿವರಾದ ಮುರುಗೇಶ ನಿರಾಣಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಸಮಾರಂಭದ ಅತಿಥಿಗಳಾಗಿ ಜಮಖಂಡಿಯ ಶಾಸಕರಾದ ಜಗದೀಶ ಗುಡಗುಂಟಿ, ಜಮಖಂಡಿ ನಗರಸಭೆಯ ಅಧ್ಯಕ್ಷರಾದ ಪರಮಾನಂದ ಗೌರೋಜಿ, ಗುತ್ತಿಗೆದಾರರಾದ ಕಂಕಾಳೆ ಮತ್ತು ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ ಅಜ್ಜನವರ ಅವರು ಭಾಗವಹಿಸಲಿದ್ದಾರೆ.
ಅಧ್ಯಕ್ಷರು ಮತ್ತು ಬಾಗಲಕೋಟೆ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಗೌರವ ಅಧ್ಯಕ್ಷರಾದ ಮನ್ನಳ್ಳಿ ಸಾಹೇಬರು, ಈ ಎಲ್ಲರೂ ನಮ್ಮ ವಾರ್ಷಿಕ ಸಭೆಗೆ ಉಪಸ್ಥಿತರಿರುವರು.
ಈ ಸಂದರ್ಭದಲ್ಲಿ 38ನೇ ವಾರ್ಷಿಕ ಸಭೆಯ ಜೊತೆಗೆ ಹಿರಿಯ ಚೇತನರಿಗೆ ಸನ್ಮಾನ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಎಚ್.ಎಂ.
ನಮ್ಮ ಓಲೆ ಮಠದ ಸ್ವಾಮೀಜಿಯವರಾದ ಆನಂದ ಸ್ವಾಮೀಜಿಯವರು ಅವರ ಸಾನ್ನಿಧ್ಯವನ್ನು ಒಪ್ಪಿಕೊಂಡಿದ್ದಾರೆ.
ಶೆಟ್ಟರ್ ತಿಳಿಸಿದರು.
ಅವರು ಆವತ್ತು ಬರ್ತಾ ಇದ್ದಾರೆ.
ನಂತರ ಮಾತನಾಡಿದ ನಿವೃತ್ತ ನೌಕರರ ಸಂಘದ ಗೌರವ ಅಧ್ಯಕ್ಷರಾದ ಯುಕೆ ಗಸ್ತಿ ಅವರು, ಈ ಕಾರ್ಯಕ್ರಮದಲ್ಲಿ KG Ghanti, LR Pawar, PV Tulasigeri, CP Megani, DM Janawada ಮತ್ತು ಎಸ್ಆರ್ ಪಾಟೀಲ್ ಅವರು ಉಪಸ್ಥಿತರಿದ್ದರು ಎಂದು ತಿಳಿಸಿದರು.
ಈ ವಾರ್ಷಿಕ ಸಭೆಯನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತ ಸಂಘದಲ್ಲಿ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಆ ಪ್ರಕಾರ ಆ ಸಂಘದ ಆಗು ಹೋಗುಗಳನ್ನು ಆವತ್ತು ಮಾತನಾಡುವರು. ಕರ್ನಾಟಕ ರಾಜ್ಯದ ನಿವೃತ್ತ ನೌಕರ ಸಂಘದ ಅಧ್ಯಕ್ಷ, ಗೌರವ ಅಧ್ಯಕ್ಷರಾದ ನಾನು ವಿ.ಕೆ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಗಸ್ತಿ. ಈ ನಿವೃತ್ತ ನೌಕರ ಸಂಘದ ವಾರ್ಷಿಕ ಸಭೆಯನ್ನು ಇದೇ ತಿಂಗಳ 18-7-2025ರಂದು ಬಸವ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬಸವ ಭವನದಲ್ಲಿ ಆ ವರ್ಷದ ವಾರ್ಷಿಕ ಸಭೆಗೆ ಮುಖ್ಯ ಅತಿಥಿಗಳಾದ ಮುರುಗೇಶ್ ನಿರಾಣಿಯವರು, ಸಂಗಮೇಶ್ ನಿರಾಣಿಯವರು ಮತ್ತು ಅತಿಥಿಗಳಾದ ಬಿ.ಎನ್. ಪಾಟೀಲ್ ಸಾಹೇಬರು ಮತ್ತು ಬಿಜಾಪುರ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಬಾಗಲಕೋಟೆ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಗೌರವ ಅಧ್ಯಕ್ಷರಾದ ಮನ್ನಳ್ಳಿ ಸಾಹೇಬರು, ಈ ಎಲ್ಲರೂ ನಮ್ಮ ವಾರ್ಷಿಕ ಸಭೆಗೆ ಉಪಸ್ಥಿತರಿರುವರು.
ಫಸ್ಟ್ ಸಾನ್ನಿಧ್ಯ ಸರ್.
ಅವರ ಸಾನ್ನಿಧ್ಯದಲ್ಲಿ ನಮ್ಮ ಓಲೆ ಮಠದ ಸ್ವಾಮೀಜಿಯವರಾದ ಆನಂದ ಸ್ವಾಮೀಜಿಯವರು ಅವರ ಸಾನ್ನಿಧ್ಯ ವಹಿಸಿಕೊಳ್ಳೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರು ಆವತ್ತು ಬರ್ತಾ ಇದ್ದಾರೆ. ಈ ವಾರ್ಷಿಕ ಸಭೆಯನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಸಂಘದಲ್ಲಿ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಆ ಪ್ರಕಾರ ಆ ಸಂಘದ ಆಗು ಹೋಗುಗಳನ್ನು ಆವತ್ತು ನಾವು ಮಾತನಾಡ್ತೀವಿ.
ನಾನು ಎಚ್.ಎಂ. ಶೆಟ್ಟರ್, ಅಧ್ಯಕ್ಷರು, ಕರ್ನಾಟಕ ನಿವೃತ್ತ ನೌಕರ ಸಂಘ ಜಮಖಂಡಿ. ನಮ್ಮ ಪ್ರತಿ ವರ್ಷದಂತೆ ಈ ಸಲ ಕೂಡ ನಮ್ಮ 38ನೇ ವರ್ಷದ ವಾರ್ಷಿಕ ಸಭೆ ಹಾಗೂ ಹಿರಿಯ ಚೇತನರ ಸನ್ಮಾನ ಸಮಾರಂಭವನ್ನು ಬಸವಭವನ, ಜಮಖಂಡಿ ನಗರದ ಬಸವನ ಭವನದಲ್ಲಿ ಏರ್ಪಾಡು ಮಾಡಿಕೊಂಡಿದ್ದೇವೆ. ಈ ಸಲ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ಓಲೆ ಮಠದ ಆನಂದ ದೇವರು ವಹಿಸ್ಕೊಳ್ತಾರೆ. ನಮ್ಮ ಸಂಘ 1980ರಲ್ಲಿ ಪ್ರಾರಂಭ ಆಯಿತು. ಆಗಿನ KTV Patil ಅಂತ ಶಿಕ್ಷಣ ಇಲಾಖೆ PB ಹೈಸ್ಕೂಲ್ನ ಮುಖ್ಯೋಧ್ಯಾಪಕ ಇದ ಮಾಡಿದ್ರು. ಈಗ ನಾನು 2018ರಿಂದ ಅಧ್ಯಕ್ಷ ಆಗಿ ಇದ ಮಾಡ್ತೀನಿ. ಆಮೇಲೆ ನಮ್ಮ ರಾಜ್ಯದಲ್ಲಿ ಕೇವಲ 8 ಸ್ವಂತ ಬಿಲ್ಡಿಂಗ್ ಅದಾವ ಆಫೀಸ್ದು, ಉಳಿಕೆದು NGO ಆಫೀಸ್ದೊಳಗೆ, ಆಮೇಲೆ ಸಾಹಿತ್ಯ ಭವನದೊಳಗೆ ಹಿಂಗತಿ ಒಂದೊಂದು ರೂಮ್ ತಗೊಂಡು ಇದ ಮಾಡ್ತಾರ. ಆದ್ರೆ ಆ 8 ಇದ್ರೊಳಗೆ ನಮ್ಮದು 6ನೇದ್ದು. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗ ಮುಧೋಳ ಮತ್ತು ಜಮಖಂಡಿ ಭಾರಿ ಸ್ಟ್ರಾಂಗ್ ಇದ್ದಂತ ಸಂಘಗಳು. ಆಮೇಲೆ ನಾವು ನಮ್ಮ ನಿವೃತ್ತ ನೌಕರ ಸಂಘದ ಅನೇಕ ಕಾರ್ಯಗಳನ್ನ ನಾವು ಮಾಡ್ತೀವಿ. ಟ್ರೆಜರಿ, ಆಮೇಲೆ ಬ್ಯಾಂಕು, ಆಮೇಲೆ ಅವ್ರದ್ದು ಯಾವುದೋ ಒಂದು ಏನೋ ಇದಾಗಿತ್ತಂದ್ರೆ ಬೆಂಗಳೂರು ತನಕ ಹೋಗ್ಕಟ್ಟ ನಾವು AG office ಕೂಡ ನಾವು ಅವ್ರ ಕಾರ್ಯವನ್ನ ಮಾಡ್ಕೊಂತೀವಿ. ಆಮೇಲೆ ನಿವೃತ್ತಿ ರಾರು ಪೆನ್ಷನ್ ಮರಣ ಹೊಂದಿದಾಗ ಅವರ ಸಂಬಂಧಪಟ್ಟಂತ ವ್ಯಕ್ತಿಗೆ ಕುಟುಂಬ ಪಿಂಚಣಿ ಕೂಡ ಅದನ್ನ ಮಾಡಕ್ ನಾವು ಭಾಳ ಪ್ರಯತ್ನ ಮಾಡ್ತೀವಿ. ನಮ್ಮ ಸಂಘ ಭಾಳ ನಮ್ಮ ಜನರು ಇದು ಮಾಡ್ತೀವಿ. ಆಮೇಲೆ ನಮ್ಮ ಸಂಘದೊಳಗೆ ನಾವು ಮೊದಲ ಬಂದಾಗ ನಮ್ಕಿಂತ ಪೂರ್ವದಲ್ಲಿ ಈ UK ಗಸ್ತಿಯವ್ರು ಇದ್ರು. ಆ ಗಸ್ತಿಯವ್ರು ಇದ್ದಾಗ ನಾವು ಅವ್ರು ಕೂಡ್ಕೊಂಡು ಒಂದು 100 ಜನರ ಸದಸ್ಯರನ್ನ ಮಾಡಿದ್ವಿ. ಆಗ ನಾವು ಅವ್ರ ಮನೆಗೆ ಹೋದಾಗ ಸದಸ್ಯರಾಗಕ ಅವರು ಹಿಂದಮನ ನೋಡ್ತಿದ್ರು. ನಾವು ಅದ್ರಾಗ ಆಗ್ಯಾವ ಇದ್ರಾಗ ಏನೇನೋ ಒಂದು ಸಬೂಬನ್ನು ಹೇಳ್ತಿದ್ರು. ಈಗ ಹಂಗಿಲ್ಲ, ಈಗ ನಾ ಆಗ್ತೀನಿ ಆಗ್ತೇನೆ ಅಂತಾರ. ಆಮೇಲೆ ಸ್ವತಃ ನಮ್ಮ ಕೆಲ ಮಂದಿ ಮನಿಗ್ ಬರ್ತಾರೆ, ಕೆಲ ಮಂದಿ ಆಫೀಸ್ ಬರ್ತಾರ, ಬಂದು ಈಗ ಇದಾಗ್ತಾರ. ನಮ್ಮಲ್ಲಿ ಸಂಖ್ಯೆ ಹೆಚ್ಚದ. ನಾವು ನಿವೃತ್ತರ ಒಂದು ಸ್ಪಂದನ ಮಾಡಿ ಅವರ ಕಾರ್ಯ ಚಟುವಟಿಕೆಗಳಿಗೆ ನಾವು ಬಹಳ ಒತ್ತು ಕೊಡ್ತೀವಿ. ಅದೇ ಪ್ರಕಾರವಾಗಿ ಈ ಮೊನ್ನೆ ದಿಲ್ಲಿ ಒಳಗ ಆರ್ಥಿಕ ಮಂತ್ರಿಗಳು ಏನ್ ಮಾಡಿದ್ರ ಅಂದ್ರ ಎಲ್ಲ ಪಿಂಚಣಿದಾರರಿಗೆ ಈ ಮೊದಲು ಏನ ಪಿಂಚಣಿದಾರರ ಅವ್ರಿಗೆ DA ಕೊಡಂಗಿಲ್ಲ, ಬೇಸಿಕ್ ಇಷ್ಟ ನೋಡುದು. ಮುಂದೆ 1/4/2026 ನಂತರ ಯಾರು ಇದು ಆಗ್ತಾರ ಅವರಿಗೆ ಬರೇ DA ಇರ್ಲಾರ್ದನ ಬರೀ ಪೆನ್ಷನ್ ಇಷ್ಟೇ ಕೊಡ್ಬೇಕಂತ ತಿಳ್ಕೊಂಡು ಒಂದು ಬಿಲ್ ಇದ ಮಾಡ್ಯಾರ. ಅದು 70ರೊಳಗ ಮತ್ತು 80ರೊಳಗ ಸುಪ್ರೀಂ ಕೋರ್ಟ್ ಆರ್ಡರ್ ಆಗೈತಿ, ಹಂಗತೆ ಮಾಡಾಕ್ ಬರೋದಿಲ್ಲ. ಆ ಪ್ರಕಾರ ನಾವು ನಾಳೆ 21ನೇ ತಾರೀಕಿನ ದಿವಸ ನಮ್ಮ ಜಮಖಂಡಿ ತಾಲೂಕದಿಂದ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.